ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೇಪರ್ ಟೂ ಅಂದರೆ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪತ್ರಿಕೆ ಎರಡರ ಸಮಾಜ ವಿಜ್ಞಾನ ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಇದು ನೆಕ್ಸ್ಟು ನಿಮಗೆ TET ಪರೀಕ್ಷೆಯ ಸಂದರ್ಭದಲ್ಲಿ ಬಹಳ ಅನುಕೂಲ ಆಗುತ್ತೆ. ಯಾವ ರೀತಿಯಾಗಿ ಕ್ವೆಶನ್ಸ್ನ ಫ್ರೇಮ್ ಮಾಡಿದ್ರು ಅನ್ನೋದು ಆ ಆ ಒಂದು ಐಡಿಯಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ವೇದದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸೊ ವೇದಗಳ ಯಾವ ಭಾಗ ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುತ್ತೆ ಅಂತ ಪ್ರಶ್ನೆ. ಸೊ ಇದರಲ್ಲಿ ಬ್ರಾಹ್ಮಣಕ, ಸಂಹಿತ, ಅರಣ್ಯಕ ಮತ್ತು ಉಪನಿಷತ್ತು ಅನ್ನುವಂತಹ ಆಯ್ಕೆಗಳನ್ನ ಕೊಟ್ಟಿದ್ರು. ಸೊ ಈ ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಒಂದು ಬ್ರಾಹ್ಮಣಕಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆಯ್ತಾ, ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು ಬ್ರಾಹ್ಮಣಕ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಬ್ರಾಹ್ಮಣಗಳು ಅಂತ ಬಂದಾಗ ವೇದಗಳ ಒಂದು ಪ್ರಮುಖ ಅಂಗ ಆಗಿರುತ್ತೆ. ಯಜ್ಞಗಳ ಒಂದು ವಿಧಾನ ಆಗಿರ್ಬೋದು, ವಿಧಿವಿಧಾನಗಳಾಗಿರ್ಬೋದು, ಮಂತ್ರಗಳ ಒಂದು ಉಪಯೋಗ ಆಗಿರ್ಬೋದು, ಮತ್ತು ಅದರ ಒಂದು ತಾತ್ಪರ್ಯವನ್ನು ಬಹಳ ಚೆನ್ನಾಗಿ ವಿವರಣೆ ಮಾಡ್ತಾ ವಿವರಿಸ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ವೇದಕ್ಕೂ ಕೂಡ ಸಂಬಂಧಿಸಿದ ಬ್ರಾಹ್ಮಣಕ ಗ್ರಂಥಗಳು ಇದ್ದಾವೆ. ಸೊ ಮೊದಲನೇದು ಬಂದು ಋಗ್ವೇದ. ಋಗ್ವೇದ ಅಂತ ಬಂದಾಗ ಐತರೇಯ ಬ್ರಾಹ್ಮಣ ಅಥವಾ ಕೌಶೀತಕಿ ಬ್ರಾಹ್ಮಣ ಅಂತ ಹೇಳಿ, ಹಾಗೆಯೇ ಯಜುರ್ವೇದ ಅಂತ ಬಂದಾಗ ಶತಪಥ ಬ್ರಾಹ್ಮಣ, ಹಾಗೆಯೇ ತೈತೇರಿಯ ಬ್ರಾಹ್ಮಣ ಅಂತ. ಇನ್ನು ನೆಕ್ಸ್ಟು ಸಾಮವೇದ ಅಂತ ಬಂದಾಗ ಪಂಚವಿಂಶ ಬ್ರಾಹ್ಮಣ ಮತ್ತು ಜೈಮಿನಿಯ ಬ್ರಾಹ್ಮಣ. ಇನ್ನು ಕೊನೆಯದಾಗಿ ಅಥರ್ವಣ ವೇದ ಅಂತ ಬಂದಾಗ ಬ್ರಾಹ್ಮಣ ಭಾಗಗಳು ಕಡಿಮೆ, ಆದರೆ ಅಲ್ಲಿ ಗೋಪಥ ಬ್ರಾಹ್ಮಣಗಳ ಉಲ್ಲೇಖ ಇರುವಂಥದ್ದು. ಸೊ ಇದರ ಉದ್ದೇಶ ಏನಪ್ಪ ಅಂದರೆ ಬ್ರಾಹ್ಮಣಗಳು ಯಜ್ಞದ ಒಂದು ತಾತ್ವಿಕ ಮತ್ತು ಪ್ರಾಯೋಗಿಕ ಅಂಶಗಳನ್ನು ವಿವರಿಸುತ್ತೆ, ಹಾಗಾಗಿ ಯಜ್ಞ ಆಚರಣೆಗೆ ಮಾರ್ಗದರ್ಶಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದು. ಸೊ ಆಪ್ಷನ್ ಒಂದು ಬ್ರಾಹ್ಮಣಕ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಈ ಒಂದು ಬಾಲರಾಮಾಯಣ ಹಾಗೆ ಕ ಕರ್ಪೂರ ಮಂಜರಿ ಏನು ಕ ನಾಟಕವನ್ನು ರಚನೆ ಮಾಡಿದ್ಯಾರು ಅಂತ. ಸೊ ಮಹೇಂದ್ರಪಾಲ, ಹೇಮಚಂದ್ರ, ಭವಭೂತಿ ಮತ್ತು ರಾಜಶೇಖರ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಬಂದು ಆಯ್ಕೆ ನಾಲ್ಕು ರಾಜಶೇಖರ. ಸೊ ರಾಜಶೇಖರ ಅವರು ಒಂಬತ್ತನೇ ಶತಮಾನದಲ್ಲಿ ಜೀವಿಸಿದಂತಹ ಪ್ರಸಿದ್ಧ ಸಂಸ್ಕೃತ ಕವಿಯಾಗಿರ್ತಾರೆ ಮತ್ತು ನಾಟಕಕಾರ. ರಾಜಶೇಖರ ಏನಿದ್ದಾರೆ ಪ್ರಾಚೀನ ಭಾರತದ ಪ್ರತಿಷ್ಠಿತ ಕಾವ್ಯಶಾಸ್ತ್ರಜ್ಞನಾಗಿ ಪರಿಗಣಿಸಲ್ಪಟ್ಟಿರ್ತಾರೆ. ಇನ್ನು ಅವರು ಬರೆದಂತಹ ಒಂದು ಬಾಲರಾಮಾಯಣ ಏನಿದೆ, ರಾಮಾಯಣದ ಕಥೆಯನ್ನು ಮಕ್ಕಳಿಗೆ ಅನುಕೂಲ ಆಗೋ ಹಾಗೆ ಬಹಳ ಸರಳವಾಗಿ ರೂಪಿಸಿರ್ತಕ್ಕಂತಹ ಒಂದು ನಾಟಕ ಬಾಲರಾಮಾಯಣ. ಇನ್ನು ಕರ್ಪೂರ ಮಂಜರಿ ಅನ್ನೋದು ಇದು ಒಂದು ಪ್ರಸಿದ್ಧ ಪ್ರಾಕೃತ ನಾಟಕ ಆಗಿರುತ್ತೆ. ರಾಜಶೇಖರ ಕವಿ ಏನಿದ್ದಾರೆ ಪ್ರಾಕೃತ ಭಾಷೆಯ ಶೈಲಿಯನ್ನ ಉತ್ತೇಜಿಸೋದಕ್ಕೋಸ್ಕರ ಈ ಒಂದು ಕೃತಿಯನ್ನ ರಚ ರಚನೆ ಮಾಡಿರುವಂಥದ್ದು ಕರ್ಪೂರ ಮಂಜರಿ ಅನ್ನೋ ಒಂದು ಕೃತಿಯನ್ನ. ಸೊ ಹಾಗಾಗಿ ಆಯ್ಕೆ ನಾಲ್ಕು ರಾಜಶೇಖರ ಅನ್ನೋದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಇನ್ನು ಯ ಮೂರನೇ ಒಂದು ಪ್ರಶ್ನೆ ನೋಡಿ, ಲಲಿತಾದಿತ್ಯ ಮುಕ್ತಪೀಡನ ಬಗ್ಗೆ ಮಾಹಿತಿಯನ್ನ ಒದಗಿಸುವ ಪ್ರಮುಖ ಕೃತಿಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರಾಜತರಂಗಿಣಿ ಮತ್ತೆ ತಾರೀಖ್ ಇ ಹಿಂದ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ರಾಜತರಂಗಿಣಿ ಅನ್ನೋದೇನಿದೆ ಇದು ಕಾಶ್ಮೀರದ ಇತಿಹಾಸವನ್ನ ವಿವರಿಸ್ತಕ್ಕಂತಹ ಒಂದು ಅತ್ಯಂತ ಪ್ರಸಿದ್ಧವಾಗಿರುವಂತಹ ಸಂಸ್ಕೃತ ಕಾವ್ಯ ಗ್ರಂಥ ರಾಜತರಂಗಿಣಿ. ಈ ಒಂದು ಕಾವ್ಯ ಗ್ರಂಥ ಗ್ರಂಥವನ್ನ ಬರೆದಿರೋದು ಕಲ್ಹಣ, ಎಷ್ಟನೇ ಶತಮಾನದಲ್ಲಿ? ಹನ್ನೆರಡನೇ ಶತಮಾನದಲ್ಲಿ. ಸೊ ಈ ಒಂದು ಕೃತಿಯಲ್ಲಿ ಲಲಿತಾದಿತ್ಯನ ದಿಗ್ವಿಜಯಗಳಾಗಿರ್ಬೋದು, ಆಡಳಿತ ಆಗಿರ್ಬೋದು, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪೋಷಣೆಗಳ ಬಗ್ಗೆ ಬಹಳ ಸಮಗ್ರವಾಗಿ ವಿವರ ವಿವರಿಸಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ರಾಜತರಂಗಿಣಿ ಮತ್ತು ತಾರಿಖ್ ಇ ಹಿಂದ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ನೀಡಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರು ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ನೀಡ್ತಾರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಅಂತ. ಸೊ ಆಯ್ಕೆ ಒಂದು ಎರಡನೇ ಶಾ ಅಲಂ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಇವ್ರ ಬಗ್ಗೆ ಹೇಳಬೇಕಂದ್ರೆ ಫಸ್ಟು ನಾವು ದಿವಾನಿ ಹಕ್ಕು ಅಂದ್ರೆ ಏನು ಅನ್ನೋದು ತಿಳ್ಕೊಬೇಕು. ದಿವಾನಿ ಹಕ್ಕು ಅಂತ ಹೇಳಿದ್ರೆ ಬಂಗಾಳ ಪ್ರಾಂತ್ಯದ ಒಂದು ಆರ್ಥಿಕ ಆಡಳಿತದ ಒಂದು ಹಕ್ಕು, ಅಂದ್ರೆ ಆ ಈ ಒಂದು ತೆರಿಗೆ ಸಂಗ್ರಹಣೆ ಮತ್ತೆ ಅದನ್ನ ಆ ಒಂದು ಹಣಕಾಸಿನ ನಿರ್ವಹಣೆ ಅಂತ ಹೇಳ್ಬೋದು. ಈ ಹಕ್ಕನ್ನ ಸಾವಿರದ ಏಳ್ನೂರ ಅರವತ್ತ ಐದು ಸೆವೆಂಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡ್ತಾರೆ. ಅದರ ಒಂದು ಎಫೆಕ್ಟ್ ಏನಾಯಿತು, ಪರಿಣಾಮಗಳೇನೇನಾಯಿತು, ಕಂಪನಿಗೆ ಬಂಗಾಳದ ಒಂದು ಆರ್ಥಿಕ ಶಕ್ತಿಯ ಮೇಲೆ ಕಂಪ್ಲೀಟ್ ಆಗಿ ಹಿಡಿತ ಸಿಗುತ್ತೆ. ಆಮೇಲೆ ರಾಜಕೀಯವಾಗಿ ನೇರ ಆಡಳಿತ ಇಲ್ಲದೇ ಇದ್ರೂ ಕೂಡ ಕಂಪನಿ ಪ್ರಾಂತ್ಯದ ಸಂಪತ್ತನ್ನು ಕಂಟ್ರೋಲ್ ಮಾಡೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಹೋಗುತ್ತೆ. ಮತ್ತೆ ಇದು ಭಾರತದಲ್ಲಿ ಬ್ರಿಟಿಷರ ಸಾಮ್ರಾಜ್ಯದ ಸ್ಥಾಪನೆಯ ಒಂದು ಪ್ರಮುಖ ಹಂತ ಆಗುತ್ತೆ. ಸೊ ಇದನ್ನ ಅಲಹಾಬಾದ್ ಒಪ್ಪಂದದ ಮುಖಾಂತರ ಅಧಿಕೃತಗೊಳಿಸ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಎರಡನೇ ಶಾ ಆಲಂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ನೋಡಿ ಇಲ್ಲಿ ನೆಕ್ಸ್ಟು ಏನು ಕೊಟ್ಟಿದ್ದಾರೆ, ಮ್ಯಾಚ್ the following, ಸಾರಿ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಯಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಜಂಬಲ ಕೊಟ್ಟಿದ್ದಾರೆ ಕೆಲವೊಂದು ಘಟನೆಗಳು ಯಾವ್ಯಾವ ಆಯಿತು ಅನ್ನೋದನ್ನ. ಸೊ ಇದನ್ನ ನಾವೇನ್ ಮಾಡ್ಬೇಕಾಗುತ್ತೆ, ಆರ್ಡರ್ ವೈಸ್ ನಾವು ಬರಿಬೇಕಾಗುತ್ತೆ. ಸೊ ಫಸ್ಟ್ ಒನ್ನು ಪೂರ್ಣ ಸ್ವರಾಜ್ಯ ಘೋಷಣೆ ಅಂತ ಇದೆ. ಸೊ ಪೂರ್ಣ ಸ್ವರಾಜ್ಯ ಘೋಷಣೆ ಅಂತ ಬಂದಾಗ ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಘೋಷಣೆಯನ್ನ ಮಾಡುತ್ತೆ. ಅಂದ್ರೆ declaration of complete independence nineteen thirty ಆಯ್ತಾ. ಸೊ ಈ ಒಂದು ಘೋಷಣೆಯನ್ನ ಲಾಹೋರ್ ಅಧಿವೇಶನದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಂಗೀಕಾರ ಮಾಡ್ತಾರೆ. ಸೊ ನೆಕ್ಸ್ಟು ಇನ್ನು ಸೂರತ್ ಒಡಕು ಏನಿದೆಯಲ್ಲ, ಸೂರತ್ ಒಡಕು ಅನ್ನೋದು ಸಾವಿರದ ಒಂಬೈನೂರ ಏಳು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಾವಿರದ ಒಂಬೈನೂರ ಏಳರ ಅಧಿವೇಶನದಲ್ಲಿ ಸಂಭವಿಸಿದಂತಹ ಒಂದು ಪ್ರಮುಖ ರಾಜಕೀಯ ವಿಭಜನೆ. ಎಲ್ಲಿ? ಸೂರತ್, ಗುಜರಾತ್ನ ಸೂರತ್ನಲ್ಲಿ ಆಗಿರುವಂಥದ್ದು ನೈನ್ಟೀನ್ ಸೆವೆನಲ್ಲಿ, ನೈನ್ಟೀನ್ not ಸೆವೆನಲ್ಲಿ, ಆಯಿತಾ. ನೆಕ್ಸ್ಟು ನೋಡಿ ಇಲ್ಲಿ ಬಂಗಾಳದ ವಿಭಜನೆ ಸಾವಿರದ ಒಂಬೈನೂರ ಐದರಲ್ಲಿ ಬ್ರಿಟಿಷರ ಒಂದು ಒಬ್ಬ ವೈಸ್ರಾಯ್ ಲಾರ್ಡ್ ಕರ್ಜನ್ ಅವರ ಆಡಳಿತದಲ್ಲಿ ಜರುಗಿದಂತಹ ಒಂದು ಮಹತ್ವದ ರಾಜಕೀಯ ಘಟನೆ ಆಗಿರುತ್ತೆ ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಸಿಕ್ಸ್ಟೀನ್, ಆಯಿತಾ. ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಸಿಕ್ಸ್ಟೀನು. ಸೊ ನೆಕ್ಸ್ಟು ನೋಡಿ ಇಲ್ಲಿ ಬಂಗಾಳದ ವಿಭಜನೆ ಆಯ್ತಲ್ವಾ. ಸೊ ನೆಕ್ಸ್ಟು ಚೌರಿ ಚೌರಾ ಘಟನೆ ಅಥವಾ ಚೌರಿ ಚೌರಾ ದುರಂತ ಅಂತ. ಸೊ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಸಂಭವಿಸಿದಂತಹ ಒಂದು ತೀವ್ರ ಮತ್ತು ತಿರುವು ಮಾಡಿದಂತಹ ಒಂದು ಘಟನೆ ಆಗಿರುತ್ತೆ. ನೈನ್ಟೀನ್ ಟ್ವೆಂಟಿ ಟೂ ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಫೆಬ್ರವರಿ ನಾಲ್ಕನೇ ತಾರೀಕಿನಲ್ಲಿ ಚೌರಿ ಚೌರಾ ಗೋರಖ್ಪುರ ಜಿಲ್ಲೆ ಉತ್ತರ ಪ್ರದೇಶದಲ್ಲಿ ಸಂಭವಿಸಿದಂತಹ ಒಂದು ಘಟನೆ ಆಗಿರುತ್ತೆ. ಬಹಳ ಅಹಿಂಸಾತ್ಮಕ ಅಸಹಕಾರಿ ಚಳವಳಿ ನಡೀತಾ ಇದ್ದಂತಹ ಒಂದು ಟೈಮ್ ಆಗಿರುತ್ತೆ. ಸ್ಥಳೀಯ ಪ್ರತಿಭಟನಾಕಾರರು ಏನು ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಮೆರವಣಿಗೆ ನಡೆಸ್ತಾ ಇರ್ತಾರೆ. ಪೊಲೀಸರು ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜನ್ನು ಮಾಡ್ತಾರೆ ಲಾಠಿ ಚಾರ್ಜನ್ನು ಮಾಡ್ತಾರೆ. ಇದರಿಂದ ಕೋಪಗೊಂಡಂತಹ ಜನ ಏನು ಮಾಡ್ತಾರೆ, ಇಡೀ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿಬಿಡ್ತಾರೆ. ಸೊ ಈ ಒಂದು ದುರಂತದಲ್ಲಿ ಇಪ್ಪತ್ತೆರಡು ಮಂದಿ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಏನು ಸತ್ತು ಹೋಗ್ತಾರೆ. ಸೊ ಇದರ ಒಂದು ಪರಿಣಾಮ ಏನಾಯಿತು, ಮಹಾತ್ಮ ಗಾಂಧೀಜಿ ಈ ಒಂದು ಹಿಂಸಾತ್ಮಕ ಘಟನೆಯಿಂದ ಬಹಳನೇ ದುಃಖಿತರಾಗ್ತಾರೆ. ಆಮೇಲೆ ಅಸಹಕಾರ ಚಳುವಳಿಯನ್ನ ತಾತ್ಕಾಲಿಕವಾಗಿ ಹಿಂದ್ಗ ಹಿಂದಕ್ಕೆ ತಗೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಸೊ ಇದು ಗಾಂಧೀಜಿಯ ಒಂದು ಅಹಿಂಸಾ ತತ್ವದ ಒಂದು ಗಂಭೀರತೆಯನ್ನು ತೋರಿಸಿದಂತಹ ಒಂದು ಘಟನೆ ಆಗಿರುತ್ತೆ. ಸೊ ಹಾಗಾಗಿ ನೈನ್ಟೀನ್ ಟ್ವೆಂಟಿ ಟೂ ಈ ಒಂದು ಚೌರಿ ಚೌರಾ ದುರಂತ ನಡೆದಿರುವಂಥದ್ದು. ಹಾಗಾದರೆ ಇದ್ರ ಇದಕ್ಕೆ ಆನ್ಸರ್ ಏನು? ಆಪ್ಷನ್ ಎರಡು B C B C B D A, ಆಯಿತಾ. ಸಿ ನೋಡಿ ನೈನ್ಟೀನ್ not five, ಆಮೇಲೆ ಬಿ ಬರುತ್ತೆ, ಅದಾದಮೇಲೆ ಡಿ ಬರುತ್ತೆ, ಅದಾದಮೇಲೆ ನೈನ್ಟೀನ್ ಟ್ವೆಂಟಿ ನೈನ್ ಅಥವಾ ನೈನ್ಟೀನ್ ತರ್ಟಿ ಬರುತ್ತೆ. ಸೊ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಎರಡು ನೋಡಿ, ದೇವಗಡ ಮತ್ತು ಸಾಂಚಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ದೇವಗಡ ಮತ್ತು ಸಾಂಚಿ. ಸೊ ಮಧ್ಯಪ್ರದೇಶದ ಸಾಂಚಿಯಲ್ಲಿ ಇರ್ತಕ್ಕಂತಹ ಸ್ತೂಪಗಳು, ವಿಹಾರಗಳು ಮತ್ತು ಶಿಲ್ಪಗಳು ಗುಪ್ತರ ಕಾಲದಲ್ಲಿ ಪುನರ್ನಿರ್ಮಾಣ ಆಗುತ್ತೆ ಮತ್ತು ಬಹಳನೇ ವಿಸ್ತರಣೆಗೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟು ಕೆಲವೊಂದು ಸ್ಟೇಟ್ಮೆಂಟ್ಸನ್ನು ಕೊಟ್ಟಿದ್ದಾರೆ, ಆಯಿತಾ. ಸ್ಟೇಟ್ಮೆಂಟ್ಸ್ ಕೊಟ್ಟು ಅದು ಸರಿನಾ ತಪ್ಪಾ ಅನ್ನೋದು ಹೇಳಬೇಕಾಗತ್ತೆ. ಸೊ ಮೊದಲನೇ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಸೊ ಈ ಹೇಳಿಕೆ ಕರೆಕ್ಟ್ ಆಗಿದೆಯಾ ಅನ್ನೋದು. ಇನ್ನು ಎರಡನೇ ಹೇಳಿಕೆ, ಈ ಒಂದು ಹಲ್ಮಿಡಿ ಶಾಸನ ಕದಂಬ ಮನೆತನಕ್ಕೆ ಸೇರಿದ ಸೇರಿದಂತಹ ದೊರೆ ಮಯೂರವರ್ಮನ ಆಡಳಿತಾವಧಿಯಲ್ಲಿ ರಚನೆ ಆಯಿತು ಅನ್ನೋದು. ಸೊ ಈ ಎರಡು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿ, ಯಾವ ಹೇಳಿಕೆ ತಪ್ಪು ಅನ್ನೋದನ್ನ ನೀವು ಹೇಳಬೇಕಾಗತ್ತೆ. ಸೊ ಮೊದಲನೇ ಸ್ಟೇಟ್ಮೆಂಟ್ ಬಗ್ಗೆ ಹೇಳಬೇಕಂತಂದ್ರೆ, ಸ್ಥಳ ಹಲ್ಮಿಡಿ ಗ್ರಾಮ, ಹಾಸನ ಜಿಲ್ಲೆ, ಕರ್ನಾಟಕ. ನಮ್ಮ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಹಲ್ಮಿಡಿ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಹಲ್ ಈ ಒಂದು ಹಲ್ಮಿಡಿ ಶಾಸನ ಸಿಕ್ಕಿರುವಂಥದ್ದು ಸುಮಾರು ಕ್ರಿಸ್ತಶಕ ನಾನೂರ ಐವತ್ತರಲ್ಲಿ, ಅಂದರೆ ಐದನೇ ಶತಮಾನದಲ್ಲಿ. ಯಾವ ಭಾಷೆಯಲ್ಲಿತ್ತು? ಪ್ರಾಚೀನ ಕನ್ನಡ ಭಾಷೆಯಲ್ಲಿತ್ತು. ಸೊ ಯಾವ ರಾಜನ ಹೆಸರು ಉಲ್ಲೇಖ ಆಗಿತ್ತು ಅಂತ ಹೇಳಿದ್ರೆ ಏನು ಕ ಕದಂಬ ವಂಶದ ಶ್ರೀವಲ್ಲಭ ಅನ್ನುವಂತಹ ರಾಜನ ಉಲ್ಲೇಖ ಇದೆ ಈ ಒಂದು ಶಾಸನದಲ್ಲಿ. ಸೊ ಶಾಸನದ ಪ್ರಕಾರ ದಾನ ಶಾಸನ ಯಾವ ರೀತಿಯಂತಹ ಒಂದು ಶಾಸನ ಇದು ಅಂತಂದ್ರೆ ದಾನ ಶಾಸನ, ಧರ್ಮದಾನ ಅಥವಾ ಭೂದಾನ ಶಾಸನ. ಸೊ ಇತಿಹಾಸದಲ್ಲಿ ಈ ಒಂದು ಶಾಸನಕ್ಕೆ ಇರ್ತಕ್ಕಂತಹ ಒಂದು ಇಂಪಾರ್ಟೆನ್ಸ್ ಏನು ಅಂದ್ರೆ ಕನ್ನಡ ಭಾಷೆಯ ಒಂದು ಅಧಿಕೃತ ಶಾಸನಬದ್ಧ ಬಳಕೆಯ ಮೊದಲ ದಾಖಲೆ ಆಗಿರುತ್ತೆ. ಕನ್ನಡ ಭಾಷೆಯ ಅಭಿವೃದ್ಧಿಗೆ ಮತ್ತೆ ಶಾಸನ ಶೈಲಿಗೆ ಇದು ಒಂದು ಮೂಲ ಸ್ತಂಭ ಆಗಿರುತ್ತೆ. ಜೊತೆಗೆ ಹಲ್ಮಿಡಿ ಶಾಸನ ಕನ್ನಡದಲ್ಲಿ ಲಿಪಿ ಆಗಿರ್ಬೋದು, ವ್ಯಾಕರಣ ಆಗಿರ್ಬೋದು ಮತ್ತೆ ಶೈಲಿಯ ಪ್ರಾಚೀನ ರೂಪವನ್ನು ತೋರಿಸುತ್ತೆ. ಹಾಗಾಗಿ ಈ ಒಂದು ಆನ್ಸರು ಇದು ಕರೆಕ್ಟ್ ಆಗಿದೆ. ಸೊ ಫಸ್ಟ್ ಒನ್ ಕರೆಕ್ಟ್ ಆಗಿದೆ, ಆದರೆ ಎರಡನೇದು ಇಲ್ಲಿ ತಪ್ಪು ಆಯ್ತಾ. ಸೊ ಆಪ್ಷನ್ ಎ ಸರಿ ಮತ್ತು ಆಪ್ಷನ್ ಬಿ ಏನಾಗಿದೆ, ತಪ್ಪಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟು ಇಲ್ಲಿ ಕೆಲವೊಂದು ಮ್ಯಾಚ್ the ಫಾಲೋವಿಂಗ್ನ ಕೊಟ್ಟಿದ್ದಾರೆ. ಸೊ ಮ್ಯಾಚ್ the ಫಾಲೋವಿಂಗಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನದಿಗಳು ಮತ್ತು ಆ ನದಿಗಳಿಗೆ ಇರ್ತಕ್ಕಂತಹ ಒಂದು ಪ್ರಾಚೀನ ಹೆಸರನ್ನು ಕೊಟ್ಟಿರೋವಂಥದ್ದು. ಸೊ ಅದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ರಾವಿ ಅಂತ ಬಂದಾಗ ರಾವಿ ನದಿಗೆ ಇರ್ತಕ್ಕಂತಹ ಒಂದು ಪ್ರಾಚೀನ ಹೆಸರು ಏನಿರ್ಬೋದು? ಆಪ್ಷನ್ ಮೂರು ಪರುಷ್ಣಿ. ರಾವಿ ಬಂದು ಪರುಷ್ಣಿ ಆಗುತ್ತೆ ಆಯ್ತಾ. ಸೊ ಇನ್ನು ಎರಡನೇದು ಚೇನಾಬ್ ಅಲ್ವಾ. ಚೇನಾಬ್ ನದಿಗೆ ಇರ್ತಕ್ಕಂತಹ ಒಂದು ಪ್ರಾಚೀನ ಹೆಸರು ಏನು? ಅಸ್ಕಿನಿ ಅನ್ನೋದು ಅಥವಾ ಅಸಿಕ್ನಿ, ಸಾರಿ ಅಸಿಕ್ನಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮೂರನೇದು ಬಿಯಾಸ್. ಬಿಯಾಸ್ ನದಿಗೆ ವಿಪಾಶ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಎಲ್ಲಿದೆ ಬಿಯಾಸ್ ಬಂದು ವಿಪಾಶ. ಆ್ಯಂಡ್ ಲಾಸ್ಟ್ ಒನ್ ಬಂದು ಫೋರ್ತ್ ಒನ್ ಸಟ್ಲೇಜ್. ಸಟ್ಲೇಜ್ ನದಿಗೆ ಶುತುದ್ರಿ ಅಂತ ಹೇಳಿ ಕರೀತಾರೆ, ಶುತುದ್ರಿ. ಸೊ ನೋಡಿ ಇಲ್ಲಿ ಆಪ್ಷನ್ ಏನಿದೆ ಎರಡನೇದಕ್ಕೆ ಸೊ ರಾವಿ ಬಂದು ಮೂರು ಪರುಷ್ಣಿ ಕರೆಕ್ಟ್ ಆಗಿದೆ, ಆಪ್ಷನ್ ಎರಡು ನೋಡಿ ಇಲ್ಲಿ ಆಯ್ತಾ. ಆ್ಯಂಡ್ ಚೇನಾಬ್, ಚೇನಾಬ್ ಬಂದು ಆಪ್ಷನ್ ಒಂದು ಅಸಿಕ್ನಿ, ಆ್ಯಂಡ್ ಬಿಯಾಸ್ ಬಂದು ನಾಲ್ಕು ವಿಪಾಶ, ಆ್ಯಂಡ್ ಸಟ್ಲೇಜ್ ಬಂದು ಶುತುದ್ರಿ. ಸೊ ಆಪ್ಷನ್ ನಾಲ್ಕು, ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆಗೆ ಸಂಬಂಧಿಸಿದ ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಒಂದು ಕಾಯ್ದೆ ಏನಿದೆ, ದ್ವಿಸರ್ಕಾರ ವ್ಯವಸ್ಥೆಯನ್ನ ಪ್ರಾಂತ್ಯ ಮಟ್ಟದಲ್ಲಿ ಪರಿಚಯಿಸ್ತಾರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಒಂದು ಕಾಯ್ದೆಯಲ್ಲಿ. ಸೊ ಈ ಒಂದು ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಯಾವುದು ಹೇಳಿಕೆ ಕರೆಕ್ಟ್ ಆಗಿದೆ ಅಂತ ಆಪ್ಷನ್ ಇ ನೋಡಿ ಇಲ್ಲಿ, ಅಥವಾ ಆಪ್ಷನ್ ಮೂರು ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ ಅಂತ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಆಡಳಿತದ ಕೆಲವೊಂದು ವಿಷಯಗಳು ಜನಪ್ರತಿನಿಧಿಗೆ, ಫಾರ್ ಎಕ್ಸಾಂಪಲ್ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸೊ ಇದನ್ನು ಜನಪ್ರತಿನಿ ಜನಪ್ರತಿನಿಧಿಗಳಿಗೆ ಕೊಟ್ಟಿರ್ತಾರೆ. ಮತ್ತು ಕೆಲವು ವಿಷಯಗಳು ಬ್ರಿಟಿಷ್ ಅಧಿಕಾರಿಗಳಿಗೆ, ಅಂದರೆ ಪೊಲೀಸ್ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು, ಇದೆಲ್ಲವನ್ನ ಬ್ರಿಟಿಷ್ ಅಧಿಕಾರಿಗಳಿಗೆ ಕೊಡ್ತಾರೆ. ಸೊ ಹಾಗಾಗಿ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಮಾಂಟೆಗೋ ಜೇಮ್ಸ್ ಫೋರ್ಡ್ ಕಾಯ್ದೆ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ ಅನ್ನುವಂಥ ಒಂದು ಹೇಳಿಕೆ ಸರಿಯಾಗಿರುವಂಥದ್ದು, ಆಪ್ಷನ್ ಮೂರು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ತೀನ್ ಮೂರ್ತಿ ಹೈಫಾ ಚೌಕ್ ಸಂಬಂಧಪಟ್ಟಿರೋದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಚಿ ತೀನ್ ಮೂರ್ತಿ ಸ್ಮಾರಕ ಆಯ್ತಾ, ತೀನ್ ಮೂರ್ತಿ ಮೆಮೋರಿಯಲ್ ಅಂತಲೂ ಕೂಡ ಕರೀತಾರೆ. ಸೊ ಇದು ಆಪ್ಷನ್ ನಾಲ್ಕು, ಮೈಸೂರು, ಜೋಧ್ಪುರ್ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್ ಅನ್ನೋದು. ಸೊ ತೀನ್ ಮೂರ್ತಿ ಹೈಫಾ ಚೌಕ್ ಅನ್ನೋದು ಭಾರತದ ಸೇನಾಪಡೆಯ ಶೌರ್ಯ ಮತ್ತು ಇಸ್ರೇಲ್ನ ಹೈಫಾ ನಗರದಲ್ಲಿ ನಡೆದಂತಹ ಒಂದು ಮಹತ್ವದ ಯುದ್ಧದ ಸ್ಮರಣಾರ್ಥಕವಾಗಿ ಸ್ಥಾಪಿಸಲಾದಂತಹ ಒಂದು ಸ್ಥಳ ಆಗಿರುತ್ತೆ. ಇಲ್ಲಿ ಮೂರು ಮೂರ್ತಿ ಅಂದರೆ ಮೂರನೇ ಕುದುರೆ ಸವಾರರ ಪ್ರತಿಮೆ, ಇವು ಮೂರು ಪ್ರಾಂತ್ಯಗಳ ಕುದುರೆ ಸೈನಿಕರನ್ನ ಇಂಡಿಕೇಟ್ ಮಾಡುತ್ತೆ. ಯಾವುದು ಅಂದರೆ ಜೋಧ್ಪುರ್ ಲ್ಯಾನ್ಸರ್ಸು ಮತ್ತು ಹೈದರಾಬಾದ್ ಲ್ಯಾನ್ಸರ್ಸು ಮತ್ತು ಮೈಸೂರು ಲ್ಯಾನ್ಸರ್ಸು. ಇನ್ನು ಹೈಫಾ ಯುದ್ಧ ಅಂತಂದರೆ ಇದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನಡೆಯುವಂಥದ್ದು ಹೈಫಾ ಯುದ್ಧ. ಸೊ ಈ ಒಂದು ಯುದ್ಧ ಪ್ರಥಮ ವಿಶ್ವ ಯುದ್ಧದ ಸಂದರ್ಭ, ಫಸ್ಟ್ ವರ್ಲ್ಡ್ ವಾರ್ ಏನಾಯ್ತಲ್ಲ ಆವಾಗ ನಡೆದಿರೋ ಅಂಥದ್ದು. ಭಾರತೀಯ ಕುದುರೆ ಸೈನಿಕರು ಬ್ರಿಟಿಷ್ ಸೇನೆಯ ಭಾಗವಾಗಿ ಇಸ್ರೇಲ್ನ ಹೈಫಾ ನಗರವನ್ನ ಒಟ್ಟೊಟ್ಟಿಗೆ ಏನ್ ಮಾಡ್ತಾರೆ, ದಾಳಿ ಮಾಡ್ತಾರೆ. ಇದು ಇತಿಹಾಸದಲ್ಲಿಯೇ ಕೊನೆಯ ಕುದುರೆ ಸವಾರರ ದಾಳಿಗಳಲ್ಲಿ ಒಂದಾಗಿರುತ್ತೆ. ಸೊ ಮೈಸೂರು ಲ್ಯಾನ್ಸರ್ಸ್ ಸೈನಿಕರು ಈ ಒಂದು ಯುದ್ಧದಲ್ಲಿ ಮಹತ್ವದ ಒಂದು ಪಾತ್ರವನ್ನ ಪ್ಲೇ ಮಾಡಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ನಾಲ್ಕು ಜೋಧ್ಪುರ್ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು ಮತ್ತೆ ಮೈಸೂರು. ಸೊ ಇದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಮಾಡೆಲ್ ಕ್ವೆಶನ್ ಪೇಪರ್ ಇತ್ತು, ಯಾವ ರೀತಿಯಾಗಿ ಕ್ವೆಶನ್ಸ್ಗಳನ್ನ ಫ್ರೇಮ್ ಮಾಡಿದ್ರು ಅನ್ನೋ ಒಂದು ಐಡಿಯಾ ನಿಮಗೆ ಬಂದಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.